ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪಾಶ್ಚಾಪುರದಲ್ಲಿ ವರ್ಗಾವಣೆಗೊಂಡ ಸಹಾಯಕ ಪ್ರಾಧ್ಯಾಪಕರ ಬೀಳ್ಕೊಡುವ ಸಮಾರಂಭ ನೆರವೇರಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀಧರ್ ಕುಲಕರ್ಣಿ ಅವರು ಮಾತನಾಡಿದರು. ಅದರಂತೆ ವರ್ಗಾವಣೆಗೊಂಡ ಎಲ್ಲ ಅಧ್ಯಾಪಕರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ನನ್ನ ಅತಿಥಿ ಉಪನ್ಯಾಸಕರಂತ ನಾವು ಎಂದೂ ಆ ರೀತಿಯಿಂದ ತಿಳ್ಕೊಂಡಿಲ್ಲ. ಅವ್ರು ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ರು ಅಂದ್ರೆ ಎಲ್ಲಾ ಕಾಲೇಜುಗಳಲ್ಲೂ ಕೆಲವೊಂದು ಕಡೆ ನಾನು ಕೇಳಿ ನೋಡಿದ್ದೀನಿ, ತುಂಬಾ ನನ್ನ ಬೇರೆ ಕೆಲಸವನ್ನು ಹೇಳಿದ್ರೆ ನಾವು ಮಾಡೋದಿಲ್ಲ ಅನ್ನೋ ತರ ಇರ್ತಿದ್ರು. ಆದ್ರೆ ಅವ್ರು ಯಾವತ್ತೂ ಕೂಡ ನ್ಯಾಕ್ ನೋಡುವಾಗ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಅವರಿವರೆನ್ನದೇ ಎಲ್ಲ ನನ್ನ ಅತಿಥಿ ಉಪನ್ಯಾಸಕ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ನಾನು ಎಲ್ಲಾ ಕ್ಲಾಸ್ಗೂ ಪಾಠ ಮಾಡ್ತೀವಿ ನಾವು ಕನ್ನಡದವರು, BA, BCom, BSc ನಾವು ಎಲ್ಲಲ್ಲಿ ಸಲ್ತೀವಿ, ಅದು ನನಗೆ ಹೆಮ್ಮೆ. ಯಾಕೆಂದ್ರೆ BSc ಸ್ವಲ್ಪ ಇಂದ ಹೋಗಲ್ಲ, BCom ಹೋಗಲ್ಲ. ಆದ್ರೆ ನಾವು ಭಾಷಾ ಶಿಕ್ಷಕರು ಎಲ್ಲ ಕಡೆ ಹೋಗ್ತೀವಿ. ಆ ಒಂದು ನನ್ನ ಕಲಿಕೆಯ ಒಂದು ಇದು ಮುಂದಕ್ಕೆ ಫಲ ಕೊಡ್ಬೇಕಂದ್ರೆ ತಾವು ಅದರಲ್ಲಿ ಹೇಳಿರ್ತಕ್ಕಂಥ ನೀತಿ ಇರ್ಬೋದು ಅಥವಾ ವಿಷಯ ಇರ್ಬೋದು, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಈ ಕಾಲೇಜಿಗೆ ಒಂದು ಸಲಹೆಯನ್ನ ಅನ್ಕೊಳ್ರಿ, ಅಥವಾ ನನ್ನ ಆಶೆ ಇತ್ತು ಅದನ್ನ ಮಾಡೋಕ್ಕಾಗ್ಲಿಲ್ಲ, ಅದು ನನ್ನ ದೌರ್ಬಲ್ಯನೂ ಅನ್ಕೊಳ್ರಿ, ಪರವಾಗಿಲ್ಲ. ಈ ಶಾಲೆಗೆ ಒಂದು ಶಿಸ್ತು ಬರ್ಬೇಕಂದ್ರೆ ಫಸ್ಟ್ ಒಂದು ಪ್ರೇಯರ್ ಆಗ್ಬೇಕು. ಸ್ಟಾರ್ಟಿಂಗ್ 9:45 ಈ ತರ ಒಂದು ಪ್ರೇಯರ್ ಮಾಡ್ಬೇಕಾಗಿತ್ತು. ಮತ್ತೆ ನಾನು ಮಾಡದೇ ಇರೋದಕ್ಕೆ ಅದಕ್ಕೂ ನಾನು ಅಂದ್ಕೋತೀನಿ. ಜೊತೆಗೆ ಒಂದು ಯೂನಿಫಾರ್ಮ್ ಎರಡು ಹೊರಗೆ ಕಾಣಿಸ್ತಕ್ಕಂಥವು, ಒಳಗೆ ಎಷ್ಟೇ ಡಿಸಿಪ್ಲಿನ್ ಅಂದ್ರೆ ಹೊರಗೆ ಕಾಣಿಸ್ಬೇಕಲ್ಲ ನಾವು. ನಮ್ಮ ಡ್ರೆಸ್ ನೋಡಿ ನಮ್ಮನ್ನ ಹೇಗೆ ಅಳಿತಾರೋ ಹಾಗೆ ಆ ಶಿಸ್ತು ನಮ್ಮಲ್ಲಿ ಅದನ್ನ ಮುಂದೆ ಪ್ರಿನ್ಸಿಪಾಲ್ರು ಎಲ್ಲ ನಮ್ಮ ಸಹೋದ್ಯೋಗಿ ಬಂಧುಗಳು ಒಟ್ಟಿಗೆ ಸೇರಿ ನಾವು ಮಾಡೋಕ್ಕಾಗದೇ ಇದ್ದದನ್ನ ನಿಮಗೆ ಒಂದು ಸ್ವಲ್ಪ ಹೇಳಿ ಅಥವಾ ಭಾರ ಹಾಕಿ ಏನೋ ಹೋಗ್ತಾ ಇದೀವಿ, ಅದನ್ನೆಲ್ಲರ ಸಹಕಾರ ತಗೊಂಡು ಅದನ್ನ.
ಆ ಮಾತುಗಳನ್ನ, ಸಿಹಿಯಾದ ಮಾತುಗಳನ್ನ ಕೇಳಿದಾಗ ನನಗನ್ನಿಸ್ತದೆ, ಇನ್ನ ಇಂತಹ ಒಂದು ಪರಿಸರವನ್ನು ಬಿಟ್ಟು ಎಲ್ಲಿ ಹೊಂಟೀನಪ್ಪ ನಾನು ಅಂತ ಅನ್ಸಾಕತೈತೆ ನನಗೆ. ಇಂಥವನ್ನೆಲ್ಲ ಕಳ್ಕೊತೀನಲ್ಲ. ನಿಮ್ಮ ಮಾತುಗಳನ್ನ ಕೇಳಿ ನನಗೇನು ಅನ್ಸಾಕತ್ತಂದ್ರೆ, ಏನು ಹೇಳಬೇಕು ಅನ್ನೋದು ನನಗೆ ಹೊರಗೆ ಬರ್ತಾ ಇಲ್ಲ. ಮೊದಲೇ ಮಾತು ಕಡಿಮೆ ನಾನು. ಅಂಥದ್ರೊಳಗೆ ಈ ಟೈಮ್ನಲ್ಲಿ ನಾನು ಹೇಳೋಕೆ ಮಾತುಗಳು ಬರಲ್ಲ, ಬರ್ತಿಲ್ಲ. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಈಡೇರಲಿ. ಆ ಭಗವಂತ ನಿಮಗೆ ಅಂತಹ ಒಂದು ಆತ್ಮವಿಶ್ವಾಸ, ಧೈರ್ಯ, ಸಾಧನೆ ಮಾಡಬೇಕನ್ನುವಂತಹ ಒಂದು ಸಾಹಸ ಮನೋಭಾವನೆ ಅಂಥದ್ದೆಲ್ಲ ಕೊಡಲಿ. ಜೊತೆಗೆ ವಿದ್ಯಾರ್ಥಿಗಳ ಜೊತೆಗೇನೆ ನಾನು ಎಲ್ಲೋ ನನ್ನ ಆಕ್ಚುಲಿ ಬರೀ ನಾನು ದೂರ ಇರೋದು 50-55 ಕಿಲೋಮೀಟರ್ ಅಷ್ಟೇ ಇಲ್ಲಿಂದ.
ನಾನು PU ಕಾಲೇಜಲ್ಲಿ ಇದ್ದೆ. ನಾನು ಟೀಚರ್ಸ್ ಡೇ ಮೆಮೊರೇಬಲ್ ಆಗುತ್ತೆ ಅಂತೇಳಿ ಆ ಉದ್ದೇಶದಿಂದ ಬಂದಿದ್ದೆ. ಖಂಡಿತವಾಗಿ ಮೆಮೊರೇಬಲ್ ಆಗಿ ಉಳಿತದು. ರೀಸನ್ ಏನಂದ್ರೆ ಸೆಪ್ಟೆಂಬರ್ ಟೀಚರ್ಸ್ ಡೇ ಇಲ್ಲಿ ಆಗೇ ಇಲ್ಲ, ಸೆಲೆಬ್ರೇಷನ್ ಆಗೇ ಇಲ್ಲ. ಸೊ ಆ ಟೈಮಲ್ಲಿ ಇದ್ದಿದ್ದು ಪ್ರಿನ್ಸಿಪಲು, ಈಗ ಇದ್ದಿದ್ದು ಪ್ರಿನ್ಸಿಪಲು, ನಾನು ನಿನ್ನೆ ವಿಚಾರ ಮಾಡ್ತಾ ಇದ್ದೆ, how do you compare them? They are both extremes. ಸ್ವಲ್ಪ ತಪ್ಪಾಗತ್ತೆ ಅವ್ರ ಆಪ್ಷನ್ಸ್ ಅಲ್ಲಿ. Too aggressive and is too good or too soft. So this is regard the principal. ಬಹಳಷ್ಟು ಜನರು ಇದ್ದಾರೆ, ನಾನು ಲಿಸ್ಟ್ ಮಾಡಿದ್ದೇನೆ ಯಾರ ಬಗ್ಗೆ ಮಾತಾಡಬೇಕಂತ ಹೇಳಿ. ಸಂಕ್ಷಿಪ್ತವಾಗಿ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಶಿರಹಟ್ಟಿ ಸರ್ ಪ್ರಿನ್ಸಿಪಲ್, ಅವ್ರ ಜೊತೆಗೆ ಶೀತಲ್ ಸರ್ ಇದ್ರು, ಕುಪಾಡಿ ಸರ್ ಇದ್ರು, ಭೋಗಾಳಿ ಸರ್ ಇದ್ರು, ಶಶಿರೇಖಾ ಮೇಡಮ್ ಬಗ್ಗೆ ಸಪ್ರೇಟ್ ಮಾತಾಡ್ತೇನೆ. ಇವರ ಬಗ್ಗೆ ನಾನು ಒಂದೇ
ಆದರೂ ಕೂಡ ತಮಗೆಲ್ಲ ಗೊತ್ತಿರುವ ಈ ಕುಂದರ ನಾಡು, ಇದು ಫೇಮಸ್ ಅಂತಕ್ಕಂಥದ್ದು ಕುಂದರ ನಾಡು. ಸೊ ಈ ಕಡೆ ಮಾರ್ಕಂಡೇಯ ನದಿಯ ಮತ್ತು ಘಟಪ್ರಭಾ ನದಿಯ ಮಧ್ಯದಲ್ಲೇ ಇರುವುದೇ ನಮ್ಮ ಮಹಾವಿದ್ಯಾಲಯ ಕಾಲೇಜು ಪಾಶ್ಚಾಪುರ. ಅದು ಚಿಕ್ಕ ಗುಡ್ಡದ ಮೇಲೆ ಇರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾಲೇಜು. ಸೊ ಬೆಳಗಿನ ಜಾವ ತಾವು ಏನಾರು ಮೇಲ್ಗಡೆ ಹತ್ತಿ ನೋಡಿದ್ರೆ ಸುತ್ತಮುತ್ತಲ ಪರಿಸರ ಬಹಳ ಅದ್ಭುತವಾಗಿ ಕಾಣ್ತದೆ. ಸೊ ಅದನ್ನ ನೀವು ಸೌಂದರ್ಯ, ಅದನ್ನ ನೀವು ನೇಚರ್ವನ್ನು ನೀವು ನೋಡಿದ್ರೆ ಇಲ್ಲೋ ಗೊತ್ತಲ್ಲ, ನಾವಂತೂ ಅದನ್ನ ಎಂಜಾಯ್ ಮಾಡಿದ್ವಿ. ಸೊ ಇಂಥ ಒಂದು ಅದ್ಭುತವಾದಂಥ ಕಾಲೇಜು ಬಹಳ ಉಪಯುಕ್ತವಾದದ್ದು ಮತ್ತು ಈ ಕಾಲೇಜಿನಲ್ಲಿ ನೀವು ಕಲಿಬೇಕಾಗಿರ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆ ಅಂತಕ್ಕಂಥದ್ದು ನಾ ಹೇಳ್ತಾ ಇದ್ದೀನಿ. ಸೊ ಇಂಥ ಒಂದು ಕಾಲೇಜು ಸಿಗೋದು ಬಹಳ ಕಷ್ಟ. ನಾವು ಕಲಿತಕ್ಕಂಥ ಕಾಲೇಜ್ ಸರ್ ಈ ಥರ ಇರಲಿಲ್ಲ. ಸೊ ಇಂಥ ಒಂದು ವಾತಾವರಣದಲ್ಲಿ ನೀವು ಕಲಿತೀರಿ ಅಂತಕ್ಕಂಥ ಭಾವ, ಒಂದು ಆಶಾಭಾವನೆ ವ್ಯಕ್ತಪಡಿಸುತ್ತಾ, ಸೊ ಇಲ್ಲಿವರೆಗೆ ಏನು ಮಾತಾಡೋಕ್ಕೂ ಗೊತ್ತಾಗ್ತಿಲ್ಲ.
ಈ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲ ಅಧ್ಯಾಪಕರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ನೀಲಕಂಠ ಬೊಮ್ಮಣ್ಣವರ್, Samruddhi TV Kannada.